ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಏನ್ ಕಾಣಿಸ್ತಾ ಇದೆ ಅಂದ್ರೆ, ಅದು ಕಾವ್ಯ ಅವರು, ಸೂರಜ್ ಅವರು ಮತ್ತೆ ರಾಶಿಕಾ ಅವರು ಧ್ರುವಂತ್ ಅವರ ವಿರುದ್ಧವಾಗಿ ರೊಚ್ಚಿಗೆ ಗಲಾಟೆ ಮಾಡ್ತಾರೆ. ಇದಕ್ಕೆ ಪ್ರೋಮೋದಲ್ಲಿ ಹೈಲೈಟ್ ಆಗಿ ಕಾಣಿಸಿಗ್ತಾ ಇದೆ. ಅಂಡ್ ಪ್ರೋಮೋನ ಟ್ಯಾಗ್ ಲೈನ್ ಸಹ ಮಾತೇ ಮುಳುವಾಯ್ತಾ ಧ್ರುವಂತ್ ಅವ್ರಿಗೆ ಅನ್ನೋ ತರ ಬಿಗ್ ಬಾಸ್ ಅವರು ರಿಲೀಸ್ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಯಲ್ಲಿ ಬ್ಯಾಕ್ ಪಿಚಿಂಗ್ ಮಾಡ್ಕೊಂಡು ಬೇರೆ ಕಂಟೆಸ್ಟೆಂಟ್ ಗಳ ವಿರುದ್ಧವಾಗಿ ನೆಗೆಟಿವ್ ಆಗಿ ಮಾತಾಡ್ಕೊಂಡು ಬರ್ತಾ ಇದ್ದಂತ ಧ್ರುವಂತ್ ಅವ್ರಿಗೆ ಈಗ ಅವ್ರ ಮಾತಿನಿಂದಾನೇ ಅವ್ರಿಗೆ ಇವಾಗ ಪ್ರಾಬ್ಲಮ್ ಬಂದಿರೋದು ಈಗ ಒಂದು ಪ್ರೋಮೋ ಕಟ್ನಿಂದ ನಮ್ಗೆ ಗೊತ್ತಾಗ್ತಾ ಇದೆ. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ರಾಶಿಕಾ ಅವರು ಧ್ರುವಂತ್ ಅವ್ರ ಹತ್ರ ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದಾರೆ. ನೀವು ಕಾವ್ಯ ಅವ್ರ ಹತ್ರ ಒಂದು ಲೈನ್ ಹೇಳಿದಿರಲ್ಲ, ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಲ್ಲ, ಅದಕ್ಕೆ ಏನು ಸಮಂಜಸವಾದಂತ ಕ್ಲಾರಿಫಿಕೇಶನ್ ಕೊಡಿ ಅಂತ. ಇಲ್ಲಿ ಆಕ್ಚುಲಿ ನಡೆದಿರುವಂತ ಮ್ಯಾಟರ್ ಏನಂದ್ರೆ, ಕಾವ್ಯ ಅವ್ರು ಬಂದು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದಾರೆ ಪ್ರೋಮೋದಲ್ಲಿ. ಧ್ರುವಂತ್ ಅವರು ಮತ್ತೆ ರಾಶಿಕಾ ಅವ್ರು ಕುಳಿತುಕೊಂಡಿದ್ದಾರೆ ಅಂಡ್ ಅಭಿ ಅವರು ಸಹ ಇದ್ದಾರೆ, ಸೂರಜ್ ಅವರು ಸಹ ಇದ್ದಾರೆ. ಕಾವ್ಯ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್ ಅವ್ರು ಕಾವ್ಯ ಅವ್ರ ಹತ್ರ ಒಂದು ವಿಚಾರ ಹೇಳಿದ್ರಂತೆ. ಅದೇನು ಅಂದ್ರೆ, ರಾಶಿಕಾ ಅವರು ಮೊದಲಿಗೆ ಅಭಿ ಅವ್ರ ಹತ್ರ ಹೋದ್ರಂತೆ, ಅಲ್ಲಿ ವರ್ಕೌಟ್ ಆಗ್ಲಿಲ್ಲಂತೆ. ನಂತರ ಧ್ರುವಂತ್ ಅವ್ರ ಹತ್ರ ಬಂದ್ರಂತೆ, ಅಲ್ಲೂ ವರ್ಕೌಟ್ ಆಗ್ಲಿಲ್ಲ ಅಂತ. ಈಗ ಸೂರಜ್ ಜೊತೆಲಿ ಇದಾರಂತೆ ರಾಶಿಕಾ ಅವರು. ಸೂರಜ್ ಜೊತೆಲಿ ಆ ಒಂದು ಸ್ನೇಹ ಅನ್ನೋ ಒಂದು ಬಾಂಡ್ ನ ಬೆಳೆಸ್ಕೊಂಡು ಆ ಒಂದು ಕಂಟೆಂಟ್ ನ ಕ್ರಿಯೇಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ರಾಶಿಕಾ ಅವ್ರು ಅಂದ್ಬಿಟ್ಟು ಧ್ರುವಂತ್ ಅವರು ಹೇಳಿದ್ರಂತೆ. ಸೊ ಈ ಒಂದು ವಿಚಾರಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ಮಾತಿನ ವಿಚಾರವಾಗಿ ಧ್ರುವಂತ್ ಅವರು ತುಂಬಾ ನೆಗೆಟಿವ್ ಆಗ್ತಾ ಇದ್ದಾರೆ. ಅಂಡ್ ಧ್ರುವಂತ್ ಅವರ ವಿರುದ್ಧವಾಗಿ ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟ್ ಗಳೆಲ್ಲರೂ ಸಹ ಗಲಾಟೆಗೆ ಇಳಿದಿದ್ದಾರೆ. ಸೊ ಇಲ್ಲಿ ರಾಶಿಕಾ ಅವರು ಕ್ಲಾರಿಫಿಕೇಶನ್ ಕೇಳ್ತಾ ಇದೆ, ನೀನ್ ಯಾರು ಮಾತಾಡಕ್ಕೆ, ಅದೆಲ್ಲ ನೀನ್ ಯಾವನು ಅನ್ನೋ ತರ ಇಲ್ಲಿ ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದಾರೆ. ಅಂಡ್ ಇಲ್ಲಿ ಸೂರಜ್ ಅವರು ಸಹ ನಮ್ಗೆ ಪ್ರೋಮೋದಲ್ಲಿ ಕಾಣ್ ಸಿಗ್ತಾ ಇದ್ದಾರೆ, ನೀನ್ ಯಾವನ್ ಗುರು ಹೆಣ್ಮಕ್ಳು ಗುರು ಹಂಗೆಲ್ಲ ಮಾತಾಡೋದಕ್ಕೆ, ಫಸ್ಟ್ ನಿನ್ಗೆ ಮಾತಾಡೋ ಅಂತ ಇದ್ ಬರುತ್ತಾ ಅಂತ ಇಲ್ಲಿ ಮಾತಾಡ್ತಾ ಇದ್ದಾರೆ. ಅಂಡ್ ಧ್ರುವಂತ್ ಅವ್ರ ವಾಯ್ಸ್ ನಲ್ಲಿ ನಮ್ಗೆ ಇಲ್ಲಿ ಏನ್ ಕೇಳಿ ಬರ್ತಾ ಇದೆ ಅಂದ್ರೆ, ಜೋರಾಗಿ ಮಾತಾಡ್ತಾ ಇದ್ದಾರೆ. ಅಂಡ್ ಅವ್ರು ಮಾಡಿದಂತ ತಪ್ಪುನ ಅವರು ಜಸ್ಟಿಫೈ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ವಾದ ಮಾಡ್ತಾ ಇದ್ದಾರೆ. ಅಂಡ್ ಕಾವ್ಯ ಅವ್ರ ಹತ್ರ ನನಗೆ ಹೆಣ್ಣು ಮಕ್ಳ ಹತ್ರ ಮಾತಾಡಕ್ ಇಷ್ಟ ಇಲ್ಲ, ನಾನು ಮಾತಾಡೋದಿಲ್ಲ ಅಂತ ವಾದ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾವ್ಯ ಅವ್ರ ಕಡೆಯಿಂದ ಬಂದಂತ ರಿಪ್ಲೈ ಏನಪ್ಪಾ ಅಂದ್ರೆ, ಹೆಣ್ಣು ಮಕ್ಳ ಹತ್ರ ನೀವು ಮಾತಾಡೋದಲ್ಲ, ಮನೇಲಿರೋಂತ ಹೆಣ್ಮಕ್ಳಿಗೆ ಯಾರಿಗೂ ಸಹ ನಿಮ್ಮ ಹತ್ರ ಮಾತಾಡೋದಕ್ಕೆ ಇಷ್ಟ ಇಲ್ಲ ಅನ್ನೋ ಹತ್ರ ಕಾವ್ಯ ಅವರು ರಿಪ್ಲೈ ಕೊಡ್ತಾ ಇದ್ದಾರೆ. ಈಗ ಮೊದಲಿಗೆ ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ ಗಳೆಲ್ಲ ಮಾಡುವಂತ ತಪ್ಪೇನಪ್ಪಾ ಅಂದ್ರೆ, ಬೇರೆ ಕಂಟೆಸ್ಟೆಂಟ್ ಗಳು ಇಲ್ಲದೆ ಇದ್ದಾಗ ಹಿಂದೆಗಡೆ ಕುತ್ಕೊಂಡು ಒಬ್ರು ಕಂಟೆಸ್ಟೆಂಟ್ ಬಗ್ಗೆ ಇನ್ನೊಬ್ರು ಕಂಟೆಸ್ಟೆಂಟ್ ನೆಗೆಟಿವ್ ಆಗಿ ಮಾತಾಡೋದು, ಫೇಕ್ ರೂಮರ್ಸ್ ಸೃಷ್ಟಿ ಮಾಡೋದು, ಇದೇನೆ ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ ಗಳಿಗೆ ನೆಗೆಟಿವ್ ಆಗೋದು. ಸೊ ಧ್ರುವಂತರು ಕಳೆದ ವಾರ ಫುಲ್ಲು ನಾವು ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಬೇರೆ ಕಂಟೆಸ್ಟೆಂಟ್ ಗಳ ವಿರುದ್ಧವಾಗಿ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ಕೊಂಡು ಅವ್ರ ಬಗ್ಗೆ ಬ್ಯಾಕ್ ಪಿಚಿಂಗ್ ಮಾಡ್ಕೊಳ್ಳೋದೇ ಒಂದು ಕಂಟೆಂಟ್ ತರ ಮಾಡ್ಕೊಂಡ್ಬಿಟ್ಟಿದ್ರು. ಎಸ್ಪೆಷಲಿ ನಾವ್ ಹೇಳ್ಬೇಕಂದ್ರೆ ಸೂರಜ್ ಅವ್ರ ವಿಚಾರದಲ್ಲಿ ಅಭಿ ಅವ್ರ ಹತ್ರ ಕುತ್ಕೊಂಡು ನೆಗೆಟಿವ್ ಆಗಿ ಮಾತಾಡಿದ್ದಾಗಿರ್ಬೋದು, ಸೂರಜ್ನ ನಂಬಲೇಬಾರ್ದು ಅನ್ನೋ ತರ ಚರ್ಚೆ ಮಾಡ್ತಾ ಇದ್ದಿದ್ದಾಗಿರ್ಬೋದು, ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಪದೇ ಪದೇ ಅಶ್ವಿನಿ ಗೌಡ ಅವ್ರ ಹತ್ರ ಚರ್ಚೆ ಮಾಡೋದಾಗಿರ್ಬೋದು, ಬೆಡ್ರೂಮ್ ನಲ್ಲಿ ಇರುವಂತ ಎಲ್ಲಾ ಕಂಟೆಸ್ಟೆಂಟ್ ಗಳನ್ನ ಕೂರಿಸ್ಕೊಂಡು ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ರಕ್ಷಿತಾ ಫೇಕು, ಮುಖವಾಡ, ಅದು ಇದು ಅಂತ ಚರ್ಚೆ ಮಾಡ್ತಾ ಇದ್ದು, ಎಲ್ಲೋ ಒಂದ್ ಕಡೆ ಈ ಒಂದು ಬ್ಯಾಕ್ ಪಿಚಿಂಗ್ ಮಾಡ್ತಾ ಇದ್ದು, ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದು, ಈಗ ಕಂಪ್ಲೀಟ್ ಆಗಿ ಫೈರ್ ಆಗಿದೆ. ಎಲ್ಲೋ ಒಂದ್ ಕಡೆ ಕಾವ್ಯ ಅವರು ಧ್ರುವಂತ್ ಅವರ ಮುಖವಾಡ ಕಳಚಿದ್ರು ಅನ್ನೋ ತರ ಈಗ ಪ್ರೋಮೋ ಕಟ್ ರಿಲೀಸ್ ಆಗಿದೆ. ಇಲ್ಲಿ ರಾಶಿಕಾ ಅವರ ವಿಚಾರದಲ್ಲಿ ಧ್ರುವಂತ್ ಅವ್ರು ಮಾಡಿರೋದು 100% ಮಾತಾಡಿರೋದು ನೆಗೆಟಿವ್ ಆಗಿ ಕಾಣಿಸುತ್ತೆ. ಯಾಕೆಂದ್ರೆ ಬಿಗ್ ಬಾಸ್ ಮನೇಲಿ ಯಾವ ತರ ಆಟ ಆಡ್ಬೇಕು ಅನ್ನೋದು, ಇಂಡಿವಿಜುವಲ್ ಗೇಮ್ ಆಡ್ಬೇಕು ಅನ್ನೋದು ಆ ಒಬ್ಬ ಕಂಟೆಸ್ಟೆಂಟ್ ಗೆ ಸಂಬಂಧಪಟ್ಟಿದ್ದು. ರಾಶಿಕಾ ಅವರು ಹೋಗ್ಬಿಟ್ಟು ಅಭಿ ಅವ್ರ ಹತ್ರ ಸ್ನೇಹ ಬೆಳೆಸಿದ್ರು, ಇಲ್ಲಾಂದ್ರೆ ಧ್ರುವಂತ್ ಅವ್ರ ಹತ್ರನೇ ಹೋಗಿದ್ರು, ಇಲ್ಲ ಸೂರಜ್ ಹತ್ರ ಸ್ನೇಹ ಬೆಳೆಸ್ಬಿಟ್ಟು ಆ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದಾರೆ. ಅವರ ಪರ್ಸನಾಲಿಟಿಗೆ ಬಿಟ್ಟಿದ್ದು, ಅವರ ಗೇಮ್ ಪ್ಲಾನ್ ಆಗಿರ್ಬೋದು ಅದು. ಬಟ್ ಎಲ್ಲೋ ಒಂದ್ ಕಡೆ ಕುತ್ಕೊಂಡು ಈ ತರ ಮಾತಾಡಿದಾಗ ಏನಾಗುತ್ತೆ ಅಂದ್ರೆ, ಇವರು ಬೇರೆ ಒಬ್ಬ ಕಂಟೆಸ್ಟೆಂಟ್ ನ ವಿಚಾರದಲ್ಲಿ ಪರ್ಸನಲ್ ಆಗಿ ಒಂದು ಕ್ಯಾರೆಕ್ಟರ್ ನ ಅಸಾಸಿನೇಷನ್ ಮಾಡ್ದಂಗ ಆಗುತ್ತೆ, ಒಬ್ಬ ಕ್ಯಾರೆಕ್ಟರ್ ನ ಡೌನ್ ಮಾಡ್ದಂಗ ಆಗುತ್ತೆ. ಸೊ ಎಲ್ಲೋ ಒಂದ್ ಕಡೆ ಈ ಒಂದು ವಿಚಾರ ನೀವು ಕಾವ್ಯ ಹತ್ರ ಚರ್ಚೆ ಮಾಡಿರೋದು, ಕಾವ್ಯ ಅವ್ರ ತಗೊಂಬಂದ್ ಇವಾಗ ಇಲ್ಲಿ ನಾಮಿನೇಷನ್ ವಿಚಾರದಲ್ಲಿ ಹೇಳಿರೋದು ತುಂಬಾ ಅಂದ್ರೆ ತುಂಬಾ ಬ್ಯಾಡ್ ಆಗಿ ಹೋಗ್ತಾ ಇದಾರೆ ಧ್ರುವಂತ್ ಅವರು. ಕಾವ್ಯ ಅವ್ರನ್ನ ನಂಬಿ ಸ್ನೇಹದ ವಿಚಾರದಲ್ಲಿ ಕಾವ್ಯ ಎಲ್ಲೂ ಹೇಳೋದಿಲ್ಲ ಅಂತ ಏನಾದ್ರು ನಂಬಿ ಇವ್ರು ಹೇಳಿದ್ರ, ಇಲ್ಲ ಅಂದ್ರೆ ಕಾವ್ಯ ಅವ್ರ ಸಿಟ್ಟಿನ ಮೂಲಕನೇ ಇವ್ರು ಹೇಳಿದ್ರ, ನಾಮಿನೇಷನ್ ವಿಚಾರವಾಗಿ ಕಾವ್ಯ ಅವ್ರ ವಿಚಾರ ಏನೋ ಧ್ರುವಂತರು ತಗೊಂಬಂದಿದ್ರ, ಇಲ್ಲ ಅಂದ್ರೆ ರಾಶಿಕಾ ಅವ್ರ ಹತ್ರ ನೈಸಾಗಿ ಬಿಹೇವ್ ಮಾಡುವಾಗ ನೀವು ಮುಂದೆ ಒಂಥರ ಇದ್ದೀರಾ, ಹಿಂದೆ ಒಂಥರ ಇದ್ದೀರಾ, ನೀವು ತಾನೇ ಮುಖವಾಡ ಹಾಕೊಂಡಿರೋ, ನನ್ನ ಹತ್ರನೇ ಬಂದು ರಾಶಿಕಾ ವಿರುದ್ಧವಾಗಿ ಈ ತರ ಮಾತಾಡಿದ್ರಿ, ಈಗ ನೋಡಿದ್ರೆ ರಾಶಿಕಾ ಹತ್ರ ಹೊಗಳ್ಕೊಂಡು ಚೆನ್ನಾಗಿದ್ರಲ್ವಾ ಅಂತ ಏನಾದ್ರು ಈ ಒಂದು ಟಾಪಿಕ್ ಬಂತ? ಒಟ್ಟಾರೆಯಾಗಿ ಯಾವ ತರ ಈ ಟಾಪಿಕ್ ಬಂದ್ರು ಸಹ ಧ್ರುವಂತವ್ರು ಮಾತಾಡಿದ 100% ತಪ್ಪಾಗುತ್ತೆ. ಇಲ್ಲಿ ಧ್ರುವಂತರು ನಾನು ಮಾಡಿದ ತಪ್ಪೇನೆ ಆಗ್ಲಿ, ಗೊತ್ತಿಲ್ದಿರ ನಾನು ಮಾತಾಡ್ಬಿಟ್ಟೆ ಅಂತ ಅಲ್ಲಿ ತಪ್ಪು ಒಪ್ಪಿಕೊಂಡು ರಾಶಿಕಾ ಅವ್ರ ಹತ್ರ ಕ್ಷಮೆ ಕೇಳಿದ್ರೆ ಇದು ಅಷ್ಟು ದೊಡ್ಡ ಮಟ್ಟಿಗೆ ಜಗಳ ಆಗ್ತಾ ಇರ್ಲಿಲ್ವೇನೋ. ಎಲ್ಲೋ ಒಂದ್ ಕಡೆ ಅವ್ರು ಮಾಡಿರುವಂತ ತಪ್ಪನ್ನ ಅವ್ರು ವಾದ ಮಾಡ್ಕೊಂಡು ಇಲ್ಲ ನಾನು ಮಾಡಿದ್ ಕರೆಕ್ಟ್ ಅನ್ನೋ ತರ ಅಲ್ಲಿ ವಾದ ಮಾಡೋ ತರ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ರಾಶಿಕಾ ಅವರು ಸಹ ತುಂಬಾನೇ ಸಿಟ್ಟುಕೊಂಡ್ಬಿಟ್ಟು ನೀನ್ ಯಾರು ಮಾತಾಡಕ್ ಅವೆಲ್ಲ, ನೀನ್ ಯಾವ ನನ್ನ ತರ ಮಾತಾಡ್ತಾ ಇದಾರೆ. ಸೊ ರಾಶಿಕಾ ಅವ್ರು ಇಲ್ಲಿ ಸಿಟ್ಕೊಳ್ತಾ ಇರೋದಾಗಿರ್ಬೋದು, ಜೋರ್ ಜೋರಾಗಿ ಮಾತಾಡ್ತಾ ಇರೋದಾಗಿರ್ಬೋದು, ನಾವು ತಪ್ಪು ಅಂತ ಹೇಳಕ್ ಆಗೋದಿಲ್ಲ. ಬೇರೆ ಯಾವುದೇ ಕಂಟೆಸ್ಟೆಂಟ್ ನ ವಿಚಾರದಲ್ಲಿ ಅವ್ರ ಪರ್ಸನಲ್ ಆಗಿ ಅವ್ರ ಕ್ಯಾರೆಕ್ಟರ್ ಮೇಲೆ ಒಂಥರ ಅಸಾಸಿನೇಷನ್ ಹಾಕಿದಾಗ, ಇಲ್ಲಾಂದ್ರೆ ಒಂಥರ ಬ್ಯಾಡ್ ಆಗಿ ಇಮೇಜ್ ಬರೋ ತರ ಮಾತಾಡಿದಾಗ ಅವ್ರು 100% ರಿಯಾಕ್ಟ್ ಆಗೇ ಆಗ್ತಾರೆ. ಅಂಡ್ ಇಲ್ಲಿ ಸೂರಜ್ ಅವರು ಸಹ ನಮ್ಗೆ ರಿಯಾಕ್ಟ್ ಆಗ್ತಾ ಇರೋದು ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಪ್ರೋಮೋದಲ್ಲಿ ಧ್ರುವಂತ್ ಅವ್ರನ್ನ ದೂಷಣೆ ಮಾಡ್ತಾ ಇದ್ದಾರೆ ಸೂರಜ್ ಅವ್ರು, ನೀನೇನ್ ಗುರು ಹೆಣ್ಮಕ್ಳ ಬಗ್ಗೆ ಹಂಗೆಲ್ಲ ಮಾತಾಡಕ್ಕೆ, ನಿಂಗ್ ಮಾತಾಡಕ್ ಬರುತ್ತಾ ಅನ್ನೋ ತರ ಇಲ್ಲಿ ಸೂರಜ್ ಅವರು ಸಹ ಮಾತಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಈ ಒಂದು ಸಂದರ್ಭದಲ್ಲಿ ಸೂರಜ್ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡ್ತಾ ಇದ್ದಿದ್ದು, ಏನು ನೆಗೆಟಿವಿಟಿ ಇತ್ತು ಮತ್ತೆ ಸೂರಜ್ ಅವ್ರ ಬಗ್ಗೆ ಬ್ಯಾಕ್ ಬಿಚಿಂಗ್ ಮಾಡ್ತಾ ಇದ್ರು, ಆ ಒಂದು ವಿಚಾರ ಸಹ ಬಂದಿರ್ಬೋದು. ಅದಕ್ಕೆ ಸೂರಜ್ ಅವ್ರ ಮಧ್ಯೆ ಬಂದಿರ್ಬೋದು. ಅಂಡ್ ರಾಶಿಕಾ ವಿಚಾರದಲ್ಲಿ ಸೂರಜ್ ಅವ್ರ ಹೆಸರು ಸಹ ತಳಕೆ ಹಾಕಿರೋದ್ರಿಂದ ಇಲ್ಲಿ ಧ್ರುವಂತ್ ಅವ್ರ ವಿಚಾರದಲ್ಲಿ ಸೂರಜ್ ಅವರು ಬಂದು ಸಹ ಇಲ್ಲಿ ಗಲಾಟೆ ಮಾಡ್ತಾ ಇರೋದು. ಸೂರಜ್ ಅವ್ರನ್ನ ರಘುವರಾಗಿರ್ಬೋದು, ಮನೆಯ ಕಂಟೆಸ್ಟೆಂಟ್ ಗಳು ಹೋಲ್ಡ್ ಮಾಡ್ತಾ ಇದ್ರೆ ಗಲಾಟೆ ದೊಡ್ಡದಾಗೋದ್ ಬೇಡ ಅಂತ. ಅಂಡ್ ಮೇಜರ್ ಆಗಿ ಇಲ್ಲಿ ರಾಶಿಕಾ ವಿಚಾರದಲ್ಲಿ ಜಗಳ ಆಗ್ತಾ ಇದ್ರು ಸಹ ನಮ್ಗೆ ಪ್ರೋಮೋದಲ್ಲಿ ಮೈನ್ ಆಗಿ ಕಾಣಸಿಗ್ತಿರೋದು ಯಾರಪ್ಪ ಅಂದ್ರೆ ಧ್ರುವಂತ್ ವರ್ಸಸ್ ಕಾವ್ಯ ಅನ್ನೋ ತರ ಇಲ್ಲಿ ಕಾಣಸಿಗ್ತಾ ಇದೆ. ಧ್ರುವಂತ್ ಅವ್ರು ಕಾವ್ಯ ಅವ್ರ ಮೇಲೆ ಜೋರಾಗಿ ಮಾತಾಡ್ತಾ ಇದ್ದಾರೆ, ಕಾವ್ಯ ಅವರು ಸಹ ಧ್ರುವಂತ್ ಅವ್ರ ಮೇಲೆ ಜೋರಾಗಿ ಮಾತಾಡ್ತಾ ಇದ್ದಾರೆ. ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್ ಅವ್ರು ಯಾವುದೇ ಹೆಣ್ಮಕ್ಳ ಜೊತೆಗೆ ಮಾತಾಡೋದಕ್ಕೆ ಇಷ್ಟ ಪಡೋದಿಲ್ಲ ಅಂತೆ. ಅದಕ್ಕೆ ಇವ್ರು ರಿಪ್ಲೈ ಆಗಿ ಕಾವ್ಯ ಏನ್ ಕೊಡ್ತಾ ಇದಾರೆ, ನೀವು ಬಿಗ್ ಬಾಸ್ ಮನೇಲಿ ಹೆಣ್ಮಕ್ಳ ಹತ್ರ ಮಾತಾಡೋದಲ್ಲ, ಬಿಗ್ ಬಾಸ್ ಮನೆ ಅಂತ ಹೆಣ್ಮಕ್ಳಿಗೆ ಯಾರಿಗೂ ಸಹ ನಿಮ್ಮ ಹತ್ರನೇ ಮಾತಾಡಕ್ ಇಷ್ಟ ಇಲ್ಲ ಅನ್ನೋ ತರ ಇಲ್ಲಿ ರಿಪ್ಲೈ ಕೊಡ್ತಾ ಇದ್ದಾರೆ. ಇಲ್ಲಿ ಧ್ರುವಂತ್ ಅವರ ವಿಚಾರ ನಾವು ಮಾತಾಡ್ಕೊಳ್ಳೋದಾದ್ರೆ ಎಲ್ಲೋ ಒಂದ್ ಕಡೆ ನಾನು ಉತ್ತಮ ಪುರುಷ, ನಾನು ಒಳ್ಳೆಯವನಂತ ಪೋರ್ಟ್ರೇ ಮಾಡ್ಕೊಳ್ಳೋದಕ್ಕೆ ಹೋಗಿ ಬೇರೆ ವ್ಯಕ್ತಿಗಳ ಹತ್ರ ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ತುಂಬಾ ನೆಗೆಟಿವ್ ಮಾತಾಡೋದಕ್ಕೆ ಹೋಗಿ ಎಲ್ಲೋ ಒಂದ್ ಕಡೆ ಈಗ ಬ್ಯಾಕ್ ಫೈರ್ ಆಗ್ಬಿಟ್ಟಿದೆ. ಈ ಒಂದು ವಿಚಾರದಲ್ಲಿ ಆದಷ್ಟು ಸೂಕ್ಷ್ಮವಾಗಿ ಈ ಒಂದು ವಿಚಾರನ ಅವ್ರ ಮೈಂಡ್ ಅರ್ಥ ಮಾಡ್ಕೊಂಡು ಕ್ಷಮೆಗೆ ಸುಮ್ನೆ ಆಗ್ಬಿಟ್ಟಿದ್ರೆ ಇಷ್ಟರ ಮಟ್ಟಿಗೆ ಬೆಳೀತಾ ಇರ್ಲಿಲ್ಲ. ಇವಾಗ ಇದು ತುಂಬಾ ದೊಡ್ಡ ಮಟ್ಟಿಗೆ ಹೋಗೋ ತರ ನಮ್ಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ. ಅಂಡ್ ನಾಮಿನೇಷನ್ ವಿಚಾರದಲ್ಲಿ ಈ ಒಂದು ಟಾಪಿಕ್ ಬಂದಿರೋದ್ರಿಂದ ಧ್ರುವಂತ್ ಅವರು ನಾಮಿನೇಷನ್ ವಿಚಾರದಲ್ಲಿ ಕಾವ್ಯ ಅಥವಾ ರಾಶಿಕಾ ವಿಚಾರದಲ್ಲಿ ಏನಾದ್ರೂ ಮಾತಾಡಿರ್ಬೋದಾ, ಆ ಒಂದು ವಿಚಾರಕ್ಕೇನೆ ಈ ಒಂದು ಟಾಪಿಕ್ ಬಂದಿರ್ಬೋದಾ ಅಂತ ನಾವೀಗ ನೋಡ್ಬೇಕಾಗುತ್ತೆ. ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಕೇವಲ ಧ್ರುವಂತ್ ಅವರು ಅಷ್ಟೇ ಅಲ್ಲ, ತುಂಬಾ ಅಂದ್ರೆ ತುಂಬಾ ಕಂಟೆಸ್ಟೆಂಟ್ ಗಳು ಬೇರೆ ಕಂಟೆಸ್ಟೆಂಟ್ ಗಳ ವಿರುದ್ಧವಾಗಿ ನೆಗೆಟಿವ್ ಆಗಿ ಮಾತಾಡೋದು, ಅವ್ರು ಬೇರೆ ಕಂಟೆಸ್ಟೆಂಟ್ ಗಳು ಇಲ್ಲದೆ ಇದ್ದಾಗ ಬ್ಯಾಕ್ ಪಿಚಿಂಗ್ ಮಾಡೋದೇ ಮುಖ್ಯವಾದಂತ ಕೆಲಸ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ಸೊ ಈ ಒಂದು ಇನ್ಸಿಡೆಂಟ್ ನಿಂದ ಆದ್ರೂ ಅವರೆಲ್ಲರೂ ಎಚ್ಚೆತ್ಕೊಳ್ಬೇಕು. ಯಾವ್ದೋ ಒಂದು ಸಂದರ್ಭದಲ್ಲಿ ಯಾವ್ದೋ ಒಬ್ಬ ಕಂಟೆಸ್ಟೆಂಟ್ ಇವ್ರೇನ್ ಅವ್ರ ಹತ್ರ ಹೋಗಿ ಚರ್ಚೆ ಮಾಡಿದ್ರು, ಬ್ಯಾಕ್ ಬಿಚಿಂಗ್ ಮಾಡಿದ್ರು, ನೆಗೆಟಿವ್ ಆಗಿ ಮಾತಾಡಿದ್ರು, ಆ ಒಂದು ಸಂದರ್ಭವನ್ನು ಮತ್ತೆ ತಡಕಾಕ್ಬಿಟ್ಟು ಮತ್ತೆ ಇವ್ರು ನೆಗೆಟಿವ್ ಆಗೋ ತರ ಮಾಡ್ತಾರೆ ಅನ್ನೋದು ಇವಾಗ ಅವ್ರಿಗೆಲ್ಲರಿಗೂ ಅರಿವಾಗ್ಬೇಕು. ಇನ್ನು ಮುಂದೆ ಯಾವ್ದು ಬ್ಯಾಕ್ ಬಿಚಿಂಗ್ ಮಾಡೋದ್ ಬಿಟ್ಬಿಟ್ಟು ಇಂಡಿವಿಜುವಲ್ ಗೇಮ್ ನ ಬಗ್ಗೆ, ಗೇಮ್ ನಲ್ಲಿ ಯಾವ ತರ ಎಂಟರ್ಟೈನ್ಮೆಂಟ್ ಮಾಡ್ಬೇಕು, ಟಾಸ್ಕ್ ನಲ್ಲಿ ಯಾವ ತರ ಗೆಲ್ಬೇಕು ಅನ್ನೋದ್ರ ಮೇಲೆ ದೃಷ್ಟಿ ಇಡಬೇಕು. ಈಗ್ಲೂ ಸಹ ಯಾರಾದ್ರೂ ಹಿಂದೆ ಕುತ್ಕೊಂಡು ಬೇರೆಯವರ ವಿಚಾರದಲ್ಲಿ ನೆಗೆಟಿವ್ ಮಾತಾಡ್ತಾ ಇದಾರೆ ಅಂದ್ರೆ ಅವರಷ್ಟು ಮೂರ್ಖರು ಇನ್ಯಾರು ಇರೋದಿಲ್ಲ. ಧ್ರುವಂತ್ ಅವರ ಈ ಗಲಾಟೆ ಆಗಿರ್ಬೋದು, ಧ್ರುವಂತ್ ಅವರ ಇನ್ಸಿಡೆಂಟ್ ಇಂದ ಆದ್ರೂ ಬೇರೆ ಕಂಟೆಸ್ಟೆಂಟ್ ಗಳು ಎಚ್ಚೆತ್ಕೊಳ್ಬೇಕು. ಮುಂದಿನ ದಿನಗಳಿಂದ ಯಾವುದೇ ಕಾರಣಕ್ಕೂ ಬೇರೆ ಕಂಟೆಸ್ಟೆಂಟ್ ಗಳ ವಿರುದ್ಧವಾಗಿ ಕುತ್ಕೊಂಡು ನೆಗೆಟಿವಿಟಿ ಸ್ಪ್ರೆಡ್ ಮಾಡೋದಾಗಿರ್ಬೋದು, ರಾಂಗ್ ಆಗಿ ಮಾತಾಡೋದಕ್ಕೆ ಪ್ರಯತ್ನ ಪಡಬಾರ್ದು. ಇಲ್ಲಿ ಧ್ರುವಂತ್ ಅವ್ರ ವಿಚಾರದಲ್ಲಿ ಮೇಜರ್ ಆಗ್ತಾರೋ ಪ್ರಾಬ್ಲಮ್ ಏನು, ಯಾಕೆ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳು ಧ್ರುವಂತ್ ಅವ್ರ ವಿಚಾರದಲ್ಲಿ ಇಷ್ಟೆಲ್ಲ ಸಿಟ್ಟುಕೊಳ್ತಾ ಇದ್ದಾರೆ ಅಂದ್ರೆ, ಧ್ರುವಂತ್ ಅವರು ತಾವು ಯಾವ ತರ ತೋರ್ಸ್ಕೊಳ್ತಾರೆ ಅಂದ್ರೆ, ನಾನೇ ಬಿಗ್ ಬಾಸ್ ಮನೇಲಿ ಕರೆಕ್ಟ್ ಇದೀನಿ, ನಾನು ಒಬ್ಬನೇ ಒಳ್ಳೆಯವನ ತರ ಪೋರ್ಟ್ರೇ ಮಾಡ್ಕೊಳ್ಳೋದಕ್ಕೆ, ತೋರ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ. ಬಿಗ್ ಬಾಸ್ ಗೇಮ್ ನಲ್ಲಿ ಇಂಡಿವಿಜುವಲ್ ಗೇಮ್ ಆಗಿರೋದ್ರಿಂದ ಧ್ರುವಂತ್ ಅವ್ರು ಅವ್ರದೇ ಆದಂತ ಸ್ಟ್ರಾಟಜಿ ಪ್ರಕಾರ ಗೇಮ್ ಆಡ್ತಾ ಇರಬಹುದು. ಅಂಡ್ ಅವರ ವೇಲ್ ಅವರು ಕರೆಕ್ಟ್ ಇರ್ಬೋದು, ಧ್ರುವಂತ್ ಅವ್ರ ಫ್ಯಾನ್ಸ್ ಅವ್ರ ಇಷ್ಟ ಸಹ ಆಗ್ಬೋದು. ಬಟ್ ಎಲ್ಲೋ ಒಂದ್ ಕಡೆ ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರ ಬಂದಾಗ ಇವರು ತುಂಬಾ ಅಂದ್ರೆ ತುಂಬಾ ಪರ್ಸನಲ್ ಆಗಿ ಅಲಿಗೇಷನ್ಸ್ ಆಗ್ದಾಗ ಏನಾಗುತ್ತೆ ಅಂದ್ರೆ ಇವ್ರಿಗೇನ ನೆಗೆಟಿವ್ ಸ್ಪ್ರೆಡ್ ಆಗುತ್ತೆ. ಇವಾಗ ರಕ್ಷಿತಾ ಶೆಟ್ಟಿ ವಿಚಾರನೆ ತಗೊಂಡ್ರೆ, ರಕ್ಷಿತಾ ಶೆಟ್ಟಿ ಮಾತಾಡೋ ಕನ್ನಡ ಆಗಿರ್ಬೋದು, ಬಿಹೇವ್ ಮಾಡೋ ರೀತಿ ಆಗಿರ್ಬೋದು, ಪರ್ಸನಾಲಿಟಿ ಆಗಿರ್ಬೋದು, ಇವ್ರಿಗೆ ಪ್ರಾಬ್ಲಮ್ ಅನ್ನೋ ತರನೇ ಇವ್ರು ಮಾತಾಡ್ತಾ ಇದಾರೆ. ಅಂಡ್ ಗಿಲ್ಲಿ ವಿಚಾರದವ್ರು ಹಾಕೊಳ್ಳೋ ಬಟ್ಟೆ ಸಹ ಪ್ರಾಬ್ಲಮ್ ಅಂತ ಇಲ್ಲಿ ಧ್ರುವಂತ್ ಅವ್ರು ಮಾತಾಡಿದ್ರು ಸಹ ನಮ್ಗೆ ಬೆಳಗಿನ ಪ್ರೋಮೋದಲ್ಲಿ ಕಾಣಿಸುತ್ತು. ಸೊ ಬೇರೆ ಕಂಟೆಸ್ಟೆಂಟ್ ಗಳನ್ನ ಎಲ್ಲೋ ಒಂದ್ ಕಡೆ ದೂಷಣೆ ಮಾಡ್ಬೇಕು, ಬೇರೆ ಕಂಟೆಸ್ಟೆಂಟ್ ಗಳ ನಾಮಿನೇಷನ್ ವಿಚಾರದಲ್ಲಿ ಅವ್ರು ಯಾವ ತರ ರಾಂಗ್ ಇದಾರೆ ಅಂತ ರಾಂಗ್ ನ ಎತ್ತಿ ತೋರಿಸ್ಬೇಕು. ಬಟ್ ಪರ್ಸನಲ್ ಆಗಿ ಇವ್ರು ಮಾತಾಡ್ತಾ ಇರೋದ್ರಿಂದ, ಪರ್ಸನಲ್ ಆಗಿ ಅಲಿಗೇಷನ್ಸ್ ಆಗ್ತಾ ಇರೋದ್ರಿಂದ ಅದು ಇವ್ರಿಗೇನೆ ಬ್ಯಾಕ್ ಫೈರ್ ಆಗ್ತಾ ಇದೆ. ಬೇರೆ ಕಂಟೆಸ್ಟೆಂಟ್ ಗಳನ್ನ ಟಾರ್ಗೆಟ್ ಆಗಿ ಇಟ್ಕೊಂಡು ಅವ್ರು ನಮ್ಮ ವಿರೋಧಿಗಳು, ಅವ್ರನ್ನ ನಾನು ತುಳಿದು ಮೇಲೆ ಬೆಳಿಬೇಕು ಅನ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಬೆಳೆಯೋದು ಕಾಮನೆ, ಬೆಳೆದು ಬೆಳೀತಾರೆ. ಬಟ್ ಪರ್ಸನಲ್ ಆಗಿ ಅಲಿಗೇಷನ್ಸ್ ಆಗ್ದಾಗ ಏನಾಗುತ್ತೆ ಅಂದ್ರೆ ಇವರೇನೆ ರಾಂಗ್ ಹೋಗ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ಧ್ರುವಂತ್ ಅವ್ರು ಕಾವ್ಯ ಅವ್ರ ಹತ್ರ ಹೇಳಿದ ವಿಚಾರನ ಕಾವ್ಯ ಅವ್ರು ತಗೊಂಡೋಗಿ ಅಲ್ಲಿ ರಾಶಿಕ ಅವ್ರ ಹತ್ರ ಆಗಿರ್ಬೋದು, ಮನೆ ಕಂಟೆಸ್ಟೆಂಟ್ ಗಳ ಹತ್ರ ಹೇಳಿರೋದು ಎಷ್ಟರ ಮಟ್ಟಿಗೆ ಕರೆಕ್ಟ್, ಇಲ್ಲ ಕಾವ್ಯ ಅವ್ರು ಮಾಡಿರೋದು 100% ಕರೆಕ್ಟ್ ಆಗಿದೆ, ಧ್ರುವಂತ್ ಅವರು ಮುಖವಾಡ ಕಳ್ಸಿದ್ದಾರೆ, ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ಧ್ರುವಂತ್ ಅವ್ರು ಏನ್ ಅಲಿಗೇಷನ್ಸ್ ಆಗ್ತಾರೆ, ಅವರ ಬಿಹೇವಿಯರ್ ಏನು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ ಅಂತ ನಿಮ್ಗೆ ಅನ್ಸುತ್ತಾ? ಇಲ್ಲಾಂದ್ರೆ ಕಾವ್ಯ ಅವ್ರು ಈ ತರ ಮಾಡಬಾರ್ದಾಯ್ತು ಅಂತ ನಿಮ್ಗೆ ಅನ್ಸುತ್ತೆ? ಇಲ್ಲ ಧ್ರುವಂತ್ ಅವರು ಅವ್ರು ಮಾಡ್ದಂತ ತಪ್ಪನ್ನ ಒಪ್ಪಿಕೊಂಡು ಕ್ಷಮೆ ಕೇಳಿ ಇದನ್ನ ಅಲ್ಲಿಗೆ ನಿಲ್ಸ್ಬೇಕಾಗಿತ್ತಾ? ಇಲ್ಲ ಅಂದ್ರೆ ಇವಾಗ ಏನು ಪ್ರೋಮೋದಲ್ಲಿ ನಮ್ಗೆ ಕಾಣ್ ಸಿಗ್ತಾ ಇರ್ತಾರೆ, ವಾದ ಮಾಡ್ತಾ ಇದಾರೆ ಅವ್ರು, ಇಲ್ಲ ನಾನ್ ಮಾಡಿದ್ದೆ ಕರೆಕ್ಟ್, ನೀವು ನಡ್ಕೊಂಡಿದ್ ರೀತಿನೇ ಹಂಗೆ ಬಿಗ್ ಬಾಸ್ ಮನೆ ಅಂತ ವಾದ ಮಾಡ್ತಾ ಇದಾರ. ಇದು ಎಷ್ಟರ ಮಟ್ಟಿಗೆ ಸಮಂಜಸ? ಎಲ್ಲೋ ಒಂದ್ ಕಡೆ ಧ್ರುವಂತವ್ರು ಒಪ್ಕೊಂಡು ಸುಮ್ನೆ ಆಗ್ಬಿಡ್ಬೇಕಾಯ್ತು ಅಂತ ನಿಮ್ಗೆ ಅನ್ಸುತ್ತಾ? ಇಲ್ಲ ವಾದ ಮಾಡ್ತಾ ಇದ್ರೆ ಕರೆಕ್ಟ್ ಅಂತ ನಿಮ್ಗೆ ಅನ್ಸುತ್ತಾ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಮಿಸ್ ಮಾಡದೆ ಚಾನಲ್ಗೆ ವಿಸಿಟ್ ಮಾಡಿ. ಚಾನಲ್ ನಲ್ಲಿ ಡೈಲಿ ಪ್ರೊಮೋಸ್ ನ ರಿವ್ಯೂಸ್ ಇರುತ್ತೆ ಅಂಡ್ ಎಪಿಸೋಡ್ ನ ರಿವ್ಯೂಸ್ ಇರುತ್ತೆ ಅಂಡ್ ಲೈವ್ ಅಪ್ಡೇಟ್ಸ್ ಇರುತ್ತೆ ಅಂತ ಹೇಳ್ತಾ thank you, ಧನ್ಯವಾದಗಳು.